ಇದು ಡ್ರೋನ್ ಪ್ರತಾಪನ ಸ್ಫೋಟಕ ಸ್ಟೋರಿ. ಏನಿದು ಪ್ರತಾಪನ experiment ಎಡವಟ್ಟು? ಬಿಗ್ ಬಾಸ್ ಸೀಸನ್ 10ರ ರನ್ನರ್ ಅಪ್ ಸ್ಪರ್ಧಿ drone pratap ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರ್ತಾರೆ. ಬಿಗ್ ಬಾಸ್ಗೂ ಮೊದಲು ಕೇವಲ ಟೀಕೆಗಳನ್ನ ಎದುರಿಸುತ್ತಿದ್ದ ಡ್ರೋನ್ ಪ್ರತಾಪ್ಗೆ ಬಿಗ್ ಬಾಸ್ ಪುನರ್ಜನ್ಮ ನೀಡಿತ್ತು. ತಮ್ಮ ಮೇಲಿನ ಒಂದಷ್ಟು ಆರೋಪಗಳನ್ನ ದೂರವಾಗಿಸಿಕೊಂಡು ನಿಟ್ಟುಸಿರು ಬಿಟ್ಟಿರುವ ಪ್ರತಾಪ್ ಇದೀಗ ಅಪ್ಪ ಅಮ್ಮನ ಜೊತೆ ಹುಟ್ಟೂರಿನಲ್ಲಿ ಖುಷಿ ಖುಷಿಯಾಗಿ ಕಾಲ ಕಳೆಯುತ್ತಿದ್ದಾರೆ. ಇಷ್ಟು ದಿನ ಡ್ರೋನ್ ತಯಾರಿ ಉದ್ಯಮದಲ್ಲಿ ನಿರತರಾಗಿದ್ದ ಪ್ರತಾಪ್ ಇದೀಗ ಸೈಂಟಿಸ್ಟ್ ಆಗಿದ್ದಾರೆ. ಊರ ಹೊರಗಿನ ಕೃತಕ ಕೆರೆಯೊಂದರಲ್ಲಿ drone pratap ಬಾಂಬ್ ಸಿಡಿಸಿದ್ದಾರೆ. ಅದು ಸೋಡಿಯಂ ಬಾಂಬ್. ಹೌದು, drone pratap ವಿಜ್ಞಾನದ ಪ್ರಯೋಗವೊಂದಕ್ಕೆ ಇಳಿದಿದ್ದಾರೆ. ಅರ್ಧ ಕೆಜಿ ಸೋಡಿಯಂ ಬಳಸಿ ಬಾಂಬ್ ತಯಾರಿಸಿ ಕೆರೆಯಲ್ಲಿ ಸಿಡಿಸಿರುವ ಪ್ರತಾಪ್ ಅವರ ಈ experiment ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿದೆ. drone pratap experiment ಗೆ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರೆ ಇನ್ನು ಕೆಲವರು ಎಚ್ಚರಿಕೆ ನೀಡಿದ್ದಾರೆ. ಯೂಟ್ಯೂಬ್ನಲ್ಲಿ ವಿಡಿಯೋ ಶೇರ್ ಮಾಡಿರುವ ಪ್ರತಾಪ್, ಈ ವಿಡಿಯೋನ ಪ್ಯೂರ್ experiment ಸಲುವಾಗಿ ಮಾಡಲಾಗಿದೆ, ಬೇರೆ ಕಡೆ ಇದನ್ನ ಟ್ರೈ ಮಾಡಬೇಕು ಎಂದ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಿ. ಇದು ಕೇವಲ ಎಜುಕೇಶನ್ ಉದ್ದೇಶಕ್ಕಾಗಿ ಮಾಡಿದ ವಿಡಿಯೋ. ಇದು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು. ಈ experiment ಗೆ drone pratap 5 ಬಾಕ್ಸ್ ಸೋಡಿಯಂ ಮೆಟಲ್ ಅನ್ನ ಬಳಸಿದ್ದಾರೆ. ಸೋಡಿಯಂ ಅನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬಿ ಆ ಚೀಲಕ್ಕೆ ತೂತು ಮಾಡಿ ಅದನ್ನ ಕೆರೆಗೆ ಎಸೆದಿದ್ದಾರೆ. ಕೆರೆಗೆ ಎಸೆದ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಅದು ಬ್ಲಾಸ್ಟ್ ಆಗಿದೆ. ಸ್ಫೋಟದ ರಭಸಕ್ಕೆ ಕೆರೆಯ ನೀರಲ್ಲಿ ಅಲೆಗಳು ನಿರ್ಮಾಣವಾಗಿದೆ. experiment ಸಂದರ್ಭದಲ್ಲಿ drone pratap ಕೈಗಳಿಗೆ ಗ್ಲೌಸ್ ಧರಿಸಿದ್ರು ಸಹ ಸೋಡಿಯಂ ಬಳಸಿದ್ದಕ್ಕೆ ಬೆರಳುಗಳಿಗೆ ಸುಟ್ಟ ಗಾಯಗಳಾಗಿವೆ. ಈ ಬಗ್ಗೆ ವಿಡಿಯೋದಲ್ಲಿ ಮಾತನಾಡಿದ drone pratap, ನಾನು ಮೊದಲ ಸಲ ಇಷ್ಟೊಂದು ಸೋಡಿಯಂ ಬಳಸಿ ಪ್ರಯೋಗ ಮಾಡಿದ್ದೇನೆ, ಅದು ಸಕ್ಸಸ್ ಆಗಿದೆ. ಇಲ್ಲಿ ನಾವು ಯಾವುದೇ ಜಲಚರಗಳಿಗೆ, ಪ್ರಾಣಿ ಸಂಕುಲಗಳಿಗೆ ಹಾನಿ ಮಾಡಿಲ್ಲ ಅಂತ drone pratap ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ.